ನಮಸ್ಕಾರ. ಏನು ಇವತ್ತು ನೀರಾವರಿ ಹೋರಾಟ ಸಮಿತಿ ವತಿಯಿಂದ ನೆಲಮಲ್ ಮಾಡ್ತಕ್ಕಂಥ ಒಂದು ಹೋರಾಟದ ಫಲವಾಗಿ ಒಂದು 50% ನಮ್ಗೆ ಪಾಸ್ ಆಯಿತು ಅಂತಕ್ಕಂಥ ಹೇಳಲಿಕ್ಕೆ ಸಂತೋಷ ಪಡ್ತೀವಿ. ಅದೇ ಥರವಾಗಿ ಇವತ್ತು ಕೋಲಾರದಲ್ಲೂ ಕೂಡ ಇದ್ರ ಜಲ ಜಾಗೃತಿ ವಿಚಾರವಾಗಿ ಜನಗಳಿಗೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಶನಿವಾರ ಏನು ಹೋರಾಟ ಮಾಡ್ತಾವ್ರೆ, ಅದಕ್ಕೆ ನಮ್ಮ ಕೃಷ್ಣಣ್ಣರು ಮತ್ತು ಅಂದಾನಪ್ಪರ ನೇತೃತ್ವದಲ್ಲಿ ನಮ್ಮ ತಾಲೂಕಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಕನಕರಾಜ್ ಅವರ ನೇತೃತ್ವದಲ್ಲಿ ಎಲ್ಲ ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಅವತ್ತು, ಯಾಕೆಂದರೆ ನಮ್ಮಲ್ಲಿ ಜಲಗ್ರಹ ಕಾರ್ಯಕ್ರಮ ಬೇಕಾದ್ರೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಎಲ್ಲ ತಾಲೂಕಿಂದನೂ ಕೂಡ ನಮಗೆ ಬಂದು ಸಂಪೂರ್ಣವಾದ ಬೆಂಬಲ ಸೂಚನೆ ಮಾಡಿದಕ್ಕೋಸ್ಕರನೇ ಆ ಕೊಳಚೆ ನೀರು ನಮ್ಮ ತಾಲೂಕಿಗೆ ಬರಲಿಕ್ಕೆ ತಡೆಯಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳ್ಬೋದು ನಾವು. ಆದ ಕಾರಣ ಕೇವಲ ನೆಲಮಂಗಲ ತಾಲೂಕಿಗೆ ನಿಂತ ತಕ್ಷಣ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವುದೇ ತಾಲೂಕಿಗೆ ಬಿಟ್ಟರೂ ಕೂಡ ಆ ಗಂಡ ಅಂತ ತಪ್ಪಿದ್ದಲ್ಲ ಅಂತಕ್ಕಂಥದ್ದನ್ನು ನೆಲಮಂಗಲ ತಾಲೂಕಲ್ಲಿರ್ತಕ್ಕಂಥ ಸಮಸ್ತ ನಾಗರಿಕರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ದೊಡ್ಡಬಳ್ಳಾಪುರಕ್ಕೆ ಬೇಡ ಅಂತ ಹೇಳೋರೆ ಅಲ್ಲಿರ್ತಕ್ಕಂಥ ಶಾಸಕರು, ನಮ್ಮಲ್ಲೂ ಕೂಡ ಬೇಡ ಅಂತ ಹೇಳೋರು ಇಲ್ಲಿರ್ತಕ್ಕಂಥ ಶಾಸಕರು. ಬಹುಶಃ ಇಡೀ ಗ್ರಾಮಾಂತರದಲ್ಲಿ ಚಿಕ್ಕಬಳ್ಳಾಪುರ ಆಗಲಿ, ಕೋಲಾರ ಆಗಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವುದೇ ತಾಲೂಕಲ್ಲಾದರೂ ಕೂಡ ಈ ಕೊಳಚೆ ನೀರು ಒಂದು ಡಿಸ್ಟಿಕ್ಕಿಗೆ ಹರಿದ್ರೂ ಕೂಡ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಿಗೆ ಹರಡೋದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಆದ ಕಾರಣ ಶನಿವಾರ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಾದ್ಯಂತ ಸಂಪೂರ್ಣವಾದ ಬೆಂಬಲನ ನಾವು ಕೋಲಾರ ಜನತೆಗೆ ಕೊಡಲಿಕ್ಕೆ ರೆಡಿ ಇದ್ದೀವಿ. ನಾವು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತೆಲ್ಲ ಹೋರಾಟ ಸಮಿತಿಯ ಸದಸ್ಯರುಗಳು, ಮುಖಂಡರುಗಳು ಎಲ್ಲರೂ ಕೂಡ ಹೋಗಲಿಕ್ಕೆ ನಾವು ಸಹಕಾರ ಕೊಡಲಿಕ್ಕೆ ಬದ್ಧ ಇದ್ದೀವಿ ಅಂತಕ್ಕಂಥ ಮಾತನ್ನು ಮಾಧ್ಯಮದ ಮುಖಾಂತರ ತಾಲೂಕು ಜನತೆಯಲ್ಲೂ ಕೂಡ ಕೇಳೋದಿಷ್ಟೇ. ಅವತ್ತು ನಮಗೆ ಸಂಪೂರ್ಣ ಬೆಂಬಲ ಸೂಚನೆ ಮಾಡಿರೋದ್ರಿಂದ ಇವತ್ತು ನೀವೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಶನಿವಾರ ನಾವೆಲ್ಲರೂ ಕೂಡ ಕೋಲಾರಕ್ಕೆ ಹೋಗುವಂಥ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಯಲ್ಲಿ ಒಂದನ್ನು ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ನಮ್ಮಲ್ಲಿ ಇವತ್ತಿನ್ನೂ ಕೇವಲ ವಿಧಾನಸಭೆಯಲ್ಲಿ ಮಾತಾಡಿ ನೀರು ಬೇಡ ಅಂತ ಹೇಳಿರೋದ್ರಿಂದ ಸಂಪೂರ್ಣವಾಗಿ ಇನ್ನೂ ಎಲ್ಲೂ ಕೂಡ ಅದು ಅಧಿಕೃತವಾಗಿ ಕಾನೂನು ಮುಖಾಂತರ ಎಲ್ಲೂ ನಮ್ಗೆ ಯಾವುದೂ ಅಧಿಕೃತ ಪತ್ರ ಎಲ್ಲೂ ಕೂಡ ಸಿಕ್ಕಿಲ್ಲ. ಆದ ಕಾರಣ ನಾನು ಈಗ ನಮ್ಮ ಆಂಜನೇಯ ರೆಡ್ಡಿ ಹೇಳ್ದಂಗೆ ಒಂದು ನನಗೆ ಗೊಂದಲ ಆಗ್ತಾ ಇದೆ ಏನಪ್ಪ ಅಂದರೆ, ಸುಮಾರು ಆಲೇ 15 ವರ್ಷಗಳ ಹಿಂದೆ ನಮ್ಮ ಗ್ರಾಮದ ಪಕ್ಕದಲ್ಲಿ ದೇವ್ರಕೆರೆ ಅಂತ ಒಂದು ಗ್ರಾಮ ಐತೆ. ಆ ಗ್ರಾಮಕ್ಕೆ ಅವತ್ತಿನ ಶಾಸಕರ ಸುರೇಶ್ ಗೌಡ್ರು ಹೇಮಾವತಿ ನೀರು ಎತ್ತಿನೊಳೆ ನೀರು ತತ್ತೀನಿ ಅಂತೇಳಿ ತಾಮಂದು ಬಿಟ್ಟಿದ್ರು ಅಲ್ಲಿಗೆ. ಅವ್ರು ಮಾಡಿದ ತಪ್ಪಲ್ಲ ಅದು. ಯಾವುದೇ ಸರ್ಕಾರ ಆಗಲಿ ನಾನು ಕೇಳೋದಿಷ್ಟೇ, ಒಂದೇ ದಿನ ಪೂಜೆ ಮಾಡಿದ ಬೆಳಿಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡೋದು, ಸಂಜೆ 4 ಗಂಟೆಗೆ ಕ್ಲೋಸ್ ಆಗೋಯ್ತು. ಅವತ್ತು ಬಿಟ್ಟರೆ ಇಲ್ಲಿವರೆಗೂ ಕೂಡ ನೀರು ಹೆಂಗದೆ ಅಂತ ನೋಡೋಕ್ಕಾಗಲೇ ಇಲ್ಲ. ನಾನು ಇವರ ರಾಜಕಾರಣಿಗಳಲ್ಲಿ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ರಿ, ನಿಮ್ಮ ಎದೆ ಮುಟ್ಕೊಂಡು ಹೇಳ್ರಿ, ಧರ್ಮವಾಗಿ ಹೇಳ್ರಿ, ಎತ್ತಿನೊಳೆ ನೀರು ಗ್ಯಾರಂಟಿ ಬರ್ತದೇನ್ರಿ? ಎತ್ತಿನೊಳೆ ನೀರು ಅಲ್ಲಿಂದ ಇಲ್ಲಿವರೆಗೂ ಖಂಡಿತವಾಗ್ಲೂ ಬಿಡ್ತೀವಿ ಅಂತ ಯಾವನೇ ಒಬ್ಬ ರಾಜಕಾರಣಿ, ಗಂಡಸ್ತನದ ರಾಜಕಾರಣಿ ಇದ್ದರೆ, ಸಚಿವರು ಇದ್ದೀರಾ, ಉಪಮುಖ್ಯಮಂತ್ರಿಗಳಿದ್ದೀರಾ, ಮುಂದಿನ ಮುಖ್ಯಮಂತ್ರಿ ಆಗಕ್ಕಿದ್ದೀರಾ, ನೀವು ದೈವಾನುಗ್ರಹದಿಂದ ದೈವಭಕ್ತರು, ದಯಮಾಡಿ ನಿಮ್ಮ ಕಾಲಿಗೆ ಬಿದ್ದು ನಾನು ಕೇಳಲಿಕ್ಕೆ ಬಯಸ್ತೀನಿ, ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ಎತ್ತಿನ ಹೊಳೆ ಏನು ಕಾಮಗಾರಿ ನಡೀತದೆ, ಎಷ್ಟನಾತಿಂದ ಹಾಳಾಗೋಗ್ಲಿ, ಆ ಕಾಮಗಾರಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಯ್ತದೆ ಅಂತ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾವನಾದ್ರೂ ಗಂಡುಗಲಿ ರಾಜಕಾರಣಿ ಹೇಳಿ ನೋಡೋಣ. ಹಾಗಾದರೆ ಯಾವ್ಯಾರು ಮನೆ ಉದ್ಧಾರ ಮಾಡ್ಕೊಳ್ಳೋಕ್ಕೆ ಸರ್ಕಾರ ತೆರಿಗೆ ದುಡ್ಡು ಹಾಳಾಗುತ್ತೆ, ಹೋದ್ರೂ ಹೋಗಲಿ, ನಮ್ಗೆ ಆ ಕೊಳಚೆ ನೀರು ಯಾವುದೇ ಕಾರಣಕ್ಕೂ ಬೇಡ. ಆ ಕೊಳಚೆ ನೀರು ಯಾವುದೇ ಕಾರಣಕ್ಕೂ ಬೇಡ. ಒಳ್ಳೇದು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಕೊಳಚೆ ನೀರಂತೂ ಖಂಡಿತವಾಗ್ಲೂ ಕೂಡ ಬೇಡ. ಆದ ಕಾರಣ ಅವತ್ತು ಆ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಖಂಡಿತವಾಗ್ಲೂ ಕೂಡ ನಮ್ಮ ಸಮಿತಿ ವತಿಯಿಂದ ಮತ್ತು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸಮಸ್ತ ನಾಗರಿಕರು ಕೂಡ ನಾವು ಜೊತೆ ಕೈ ಜೋಡಿಸೋಕ್ಕೆ ರೆಡಿ ಇದ್ದೀವಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸಿ ಎಲ್ಲರೂ ಕೂಡ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ.